Praise the Lord. ಈ ದಿನದ ದೇವರ ವಾಗ್ದಾನ ಒಂದನೇ ಯೋಹಾನ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ. ಲೋಕದಲ್ಲಿರುವವನಿಗಿಂತ ನನ್ನಲ್ಲಿರುವಾತನು ಹೆಚ್ಚಿನವನಾಗಿರುವನು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ಈ ದಿನ ನನಗೂ ನಿನಗೂ ಹೇಳಿಕೊಡ್ತಾ ಇದ್ದಾರೆ, ಲೋಕದಲ್ಲಿ ಇರುವವನು ಯಾರು, ನನ್ನಲ್ಲಿ ಇರುವವನು ಯಾರು ಮತ್ತು ಯಾರು ಹೆಚ್ಚಿನವರು, ಅದು ಹೇಗೆ ಎಂದು. ಈ ಲೋಕದಲ್ಲಿ ಶಾರೀರಿಕವಾಗಿ ನಮಗೆ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಹೀಗೆ ಅನೇಕ ಸಂಬಂಧಗಳಿವೆ. ಆದ್ರೆ ಅವ್ರು ಯಾರು ನಮ್ ಜೊತೆ ಶಾಶ್ವತವಾಗಿ ಇರೋದಿಲ್ಲ. ನಮ್ಮ ಕಷ್ಟ ದುಃಖದಲ್ಲಿ ಕೂಡ ನಮ್ಗೆ ಸಹಾಯ ಮಾಡೋದಿಲ್ಲ. ಆದ್ರೆ ಆತ್ಮಿಕವಾಗಿ ನಮ್ಮ ಜೊತೆ ಯಾವಾಗ್ಲೂ ಬಲಗಡೆ ನೆರಳಿನಂತೆ ಇರೋರು, ನಮ್ಮ ಕಷ್ಟದಲ್ಲಿ ಜೊತೆ ನಿಂತು ದುಃಖದಲ್ಲಿ ಕಣ್ಣೀರೊರೆಸಿ ನನ್ನಲ್ಲಿಯೂ ನಿನ್ನಲ್ಲಿಯೂ ಸದಾಕಾಲ ಜೀವಿಸುವವರು ತಂದೆಯಾದ ದೇವರು. ಅವರು ನಮ್ಮನ್ನು ಒಂದು ಕಾಲಕ್ಕೂ ಬಿಟ್ಟು ಬಿಡದೆ ನಮ್ಮ ಹೃದಯದಲ್ಲಿ ವಾಸ ಮಾಡ್ತಾರೆ. ನಾವು ಪ್ರಕಟಣೆ ಗ್ರಂಥದಲ್ಲಿ ನೋಡ್ತೀವಿ, ಒಂದನೇ ಅಧ್ಯಾಯ ಹದಿನೇಳು ಮತ್ತು ಹದಿನೆಂಟನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಆತನು ತನ್ನ ಬಲಗೈಯನ್ನು ನನ್ನ ಮೇಲಿಟ್ಟು ಹೇಳ್ತಾರೆ, ಹೆದರಬೇಡ, ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನೂ ಆಗಿದ್ದೇನೆ. ಸತ್ತವನಾದೆನು ಮತ್ತು ಇಗೋ ಯುಗ ಯುಗಾಂತರಗಳಲ್ಲಿಯೂ ಬದುಕುವನಾಗಿದ್ದೇನೆ ಎಂದು. ನೋಡಿ ಪ್ರಿಯರೇ, ತಂದೆಯಾದ ದೇವರಿಗೆ ನಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ ಎಂದು. ನಾವು ಕಷ್ಟದಲ್ಲಿದ್ದಾಗ, ತೊಂದರೆಯಲ್ಲಿರುವಾಗ ನಾವು ಅಪ್ಪ ಅಮ್ಮ ಅಂತ ಕರಿಬಹುದು. ಆ ಕೂಗು ನಮ್ಮ ಹೆತ್ತ ಅಪ್ಪ ಅಮ್ಮನಿಗೆ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮ ಆತ್ಮಿಕ ತಂದೆಗೆ ಕೇಳಿಸುತ್ತೆ. ಯಾಕಂದ್ರೆ ಅವರು ಯಾವಾಗಲೂ ನಮ್ಮ ಬಲಗಡೆಯಲ್ಲಿ ನಿಂತಿರ್ತಾರೆ. ನಮ್ಮ ಕಷ್ಟ ನೋಡಿ ತಮ್ಮ ಬಲಗೈಯನ್ನು ನಮ್ಮ ಮೇಲೆ ಇಟ್ಟು ಹೇಳ್ತಾರೆ, ನನ್ನ ಮಗನೇ, ನನ್ನ ಮಗಳೇ, ಭಯ ಪಡಬೇಡ, ಹೆದರಬೇಡ, ನಾನಿದ್ದೀನಿ ಎಂದು ನಮ್ಮನ್ನು ಒಪ್ಪಿಕೊಂಡು ಪ್ರೀತಿಯಿಂದ ಮುದ್ದಿಟ್ಟು ಸಮಾಧಾನ ಮಾಡ್ತಾರೆ. ದೇವರು ಹೇಳ್ತಾರೆ, ಜಗತ್ತೋತ್ಪತ್ತಿಗಿಂತ ಮುಂಚೆಯಿಂದನೂ ನಾನಿದ್ದೀನಿ, ಯುಗದ ಸಮಾಪ್ತಿವರೆಗೂ ನಾನಿರ್ತೀನಿ ಎಂದು. ಯೋಹಾನ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು ಎಂದು. ಮತ್ತೆ ಹಾಗೆ ಹದಿನಾಲ್ಕನೇ ವಚನದಲ್ಲಿ ನಾವು ನೋಡ್ತೀವಿ, ಈ ವಾಕ್ಯವೆಂಬುವವನು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನನ್ನ ಪ್ರೀತಿಯ ದೇವಜನರ, ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಮೊದಲನೆಯವನು ನಾನೇ, ಕೊನೆಯವನು ನಾನೇ ಎಂದು. ಯೋಹಾನದಲ್ಲಿ ನೋಡ್ತೀವಿ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ನರವತಾರ ಎತ್ತಿ ನಮ್ಮ ಮಧ್ಯೆ ವಾಸ ಮಾಡಿತ್ತು ಎಂದು. ಅಂದ್ರೆ ಆದಿಯಲ್ಲಿ ಇದ್ದದ್ದು ತಂದೆಯಾದ ದೇವರು, ದೇವರೇ ವಾಕ್ಯ. ಆ ವಾಕ್ಯವೇ ನರವತಾರ ಎತ್ತಿ ಯೇಸು ಕ್ರಿಸ್ತನಾಗಿ ನಮ್ಮ ಮಧ್ಯದಲ್ಲಿ ಜೀವಿಸಿದನು.
ಇವತ್ತು ಯೇಸು ಕ್ರಿಸ್ತನೇ ಪವಿತ್ರಾತ್ಮನ ಮುಖಾಂತರ ವಾಕ್ಯವಾಗಿ ನನ್ನಲ್ಲೂ ನಿಮ್ಮಲ್ಲೂ ಸದಾ ಜೀವಿಸುವವರಾಗಿ ನೆಲೆಗೊಂಡಿದ್ದಾರೆ. ಅದಕ್ಕಾಗಿ ನಾವು ಯಾವಾಗಲೂ ಪವಿತ್ರಾತ್ಮನ ಸಹಾಯದಿಂದ ವಾಕ್ಯದ ಮುಖಾಂತರ ಯೇಸುವಿನ ನಾಮದಲ್ಲಿ ಬೇಡಿಕೊಂಡರೆ ಎಲ್ಲವನ್ನು ಹೊಂದಿಕೊಳ್ಳುವೆವು. ಇದರಿಂದಾನೇ ನಾವು ತಿಳ್ಕೊಂತೀವಿ, ಲೋಕದಲ್ಲಿ ಯಾರು ಎಷ್ಟೇ ದೊಡ್ಡವರಿದ್ದರು, ಶ್ರೀಮಂತರಿದ್ದರು, ಅಧಿಕಾರಿಗಳಿದ್ದರು, ಬಲಿಷ್ಠರಿದ್ದರು, ಅವರೆಲ್ಲರಿಗಿಂತಲೂ ನನ್ನಲ್ಲಿ ನಿನ್ನಲ್ಲಿ ಇರುವ ಆತನು ಹೆಚ್ಚಿನವನೆಂದು. ಆಮೇನ್, ಆಮೇನ್.